ಕಾಂಗ್ರೆಸ್ನ ಬಾಲಿಶತನಕ್ಕೆ ಒಂದು ಮಿತಿ ಇರಬೇಕು. ನಾನು 30 ವರ್ಷಗಳಿಂದ ಪರಿಶುದ್ಧ ರಾಜಕಾರಣ ಮಾಡುತ್ತಾ ಬಂದಿದ್ದೇನೆ. ಸುರ್ಜೇವಾಲಾ ಹೇಳಿಕೆ ಅತ್ಯಂತ ಬಾಲಿಶವಾದ ಹೇಳಿಕೆ. ಅವರು ಈ ಬಗ್ಗೆ ದಾಖಲೆಗಳನ್ನು ಕೊಡಬೇಕು. ಇಲ್ಲವಾದ್ರೆ ನಾನು ಕಾನೂನಿನ ಮುಖಾಂತರ ಅವರ ಮೇಲೆ ಕ್ರಮ ತೆಗೆದುಕೊಳ್ತೇನೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. ನಗರದಲ್ಲಿಂದು ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ರೈಲ್ವೆ ಜಾಗಕ್ಕೆ ಇಲ್ಲಿಯವರೆಗೂ 5 ಬಾರಿ ಟೆಂಡರ್ ಕರೆಯಲಾಗಿದೆ. ಯಾರೂ ಸಹ ಇದರಲ್ಲಿ ಭಾಗಿಯಾಗಿಲ್ಲ. ಈಗ ಮತ್ತೆ ಟೆಂಡರ್ ಕರೆಯಲಾಗಿದೆ. ನೀವು ಸಹ ಟೆಂಡರ್ನಲ್ಲಿ ಭಾಗಿಯಾಗಬಹುದು. ಕಾಂಗ್ರೆಸ್ನವರ ಬಳಿ ಸಾಕಷ್ಟು ಭ್ರಷ್ಟಾಚಾರದ ಹಣ ಇದೆ. ಅದರ ಮುಖಾಂತರ ನೀವು ಟೆಂಡರ್ನಲ್ಲಿ ಭಾಗಿಯಾಗಬಹುದು. ನಿಮ್ಮ ಹಾಗೆ ಕಲ್ಲಿದ್ದಲಿನಲ್ಲಿ ಚೀಟಿ ಬರೆದು ಟೆಂಡರ್ ಕರೆದಿಲ್ಲ ಎಂದರು.
ಈ ಟ್ರಾನ್ಸ್ಪರೆಂಟ್ ಆದಂಥ ಪ್ರಕ್ರಿಯೆಯಲ್ಲಿ ಕಮ್ಮಿ ಇದೆ ಅಂದರೆ ನೀವು ಹಾಕ್ರಲ್ಲ ಎರಡು ಬಾರ ಅಂತಾರೆ. ಅಂದರೆ ನೀವು ಹೇಳ್ತಾ ಇಲ್ಲ. ಈ 83 ಕೋಟಿ ಬೇಸ್ ಪ್ರೈಸ್ ಇಟ್ಟಿದ್ದಾರೆ. ನೀವು 150 ಕೋಟಿ ರೂಪಾಯಿ ಹಾಕ್ರಲ್ಲ, ಆನ್ಲೈನ್ ಇದೆ, ಇನ್ನೂ ಯಾರಿಗೂ ಅದನ್ನು ಅಲಾಟ್ಮೆಂಟ್ ಆಗಿಲ್ಲ. ಐದು ಸರ್ತೆ ಬಿಡ್ ಕರೆದಾರ, ಒಬ್ಬರು ಹಾಕಿಲ್ಲ. ಅಂದರೆ ಒಂದು ಬಾಲಿಶತನಕ್ಕೆ, ಹುಚ್ಚುತನಕ್ಕೆ ಒಂದು ಮಿತಿ ಇರಬೇಕಂತ ನಾ ಹೇಳೋದು ಸುರ್ಜೇವಾಲಾ ಅಥವಾ ಕಾಂಗ್ರೆಸ್ ಪಾರ್ಟಿಯವರಿಗೆ. ಕಾಂಗ್ರೆಸ್ ಪಾರ್ಟಿಗೆ ಏನಾಗಿದೆ, ನನಗೊಂದು ಯಾಕಾಗಿದೆ ಅನ್ನೋದು ಆಮೇಲೆ ಹೇಳ್ತೇನೆ. ಇದು ಮೋಸ್ಟ್ ಟ್ರಾನ್ಸ್ಪರೆಂಟ್ ಸಿಸ್ಟಮ್ದಲ್ಲಿ ನಡೀತಾ ಇದೆ. ಈ 83 ಕೋಟಿನೂ ಹೇಗೆ, ಮತ್ತು ಇದು ನಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ. ಇದು ರೈಲ್ವೆ ಇಲಾಖೆಯಲ್ಲಿ ಒಂದು, ನಾನು ರೈಲ್ವೆ ಮಂತ್ರಿಗೂ ಮಾತಾಡಿದ್ದೇನೆ. ಮಾತಾಡಿ ಅವರು ಹೇಳಿದ್ದಾರೆ, ಇನ್ನು ಸುಳ್ಳು ಸುದ್ದಿ ಹಬ್ಬಿದರೆ ನಾವು ಕಾನೂನು ಕ್ರಮದ ಬಗ್ಗೆ, ಸೂಕ್ತವಾದಂಥ ಕ್ರಮದ ಬಗ್ಗೆ ವಿಚಾರ ಮಾಡ್ತೀವಿ ಅನ್ನುವಂಥ ಮಾತನ್ನು ಅವರು ಹೇಳಿದ್ದಾರೆ.
ಈ ಸಂದರ್ಭದಲ್ಲಿ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರು ಉಪಸ್ಥಿತರಿದ್ದರು. 9 live news Hubballi.